ಮನೆ ಇಲ್ಲ.
ಅಣ್ಣ, ಎಲ್ಲ ಬರ್ತಾರೆ ನೋಡಿ ಅಣ್ಣ.
ಶೋಭನೆ ಪುಣ್ಯೆ ಆದ್ಯ ಬ್ರಹ್ಮಣೆ ದ್ವಿತೀಯ ಪ್ರಹರಾರ್ಧೆ ಶ್ವೇತವರಃ ಕಲ್ಪೆ ವೈವಸ್ವತಮನ್ವಂತರೆ ಅಷ್ಟಾವಿಂಶತಿ ಯುಮೆ ಕಲಿಯುಗೆ ಪೂರ್ವಭಾಗೆ ಜಂಬೂದ್ವೀಪೆ ಭಾರತವರ್ಷೆ ಭರತಖಂಡೆ ಮೇರೋರ್ದಕ್ಷಿಣೆ ಪಾರ್ಶ್ವೇ ದಂಡಕಾರಣ್ಯೆ ಗೋದಾವರ್ಯಾಯಾಂ ದಕ್ಷಿಣೆ ಕೋಲೆ ಗುರುಘಂಟಾರ್ಹಂ ಕೃತ್ವಾ ಏಕಚಕ್ವಾಲ್ಲಾಂಛನಂ ಲಕ್ಷ್ಮೀನಾರಾಯಣಂ ವಂದೇ ತಿಬ್ಬತ್ಯ ಪ್ರವರೋಗ್ಯ ಶ್ರೀಮದಾನಂದತೀರ್ಥಾಖ್ಯ ಗುರುಸ್ಥಂಚ ನಮಾಮ್ಯಹಂ ರಮಾಪತಿಂ ಪೂರ್ಣಗುಣಂ ಮುಕುಂದಂ ವ್ಯಾಸಂ ವಿಜ್ಞಾನ ಸಹಸ್ರಮಾನಂ ಪೂರ್ಣಪ್ರಬೋಧಂ ಸುತಸತ್ವದೀಪಂ ಕ್ರಮಾತ್ ಕ್ರಮಾಮುಜ್ಞಾತೆ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಧ್ಯಾಯಾಮಿ, ಧ್ಯಾನಂ ಸಮರ್ಪಯಾಮಿ, ದೀಪಂ ದರ್ಶಯಾಮಿ ನೈವೇದ್ಯಾರ್ಥೆ ರಂ ಸಹಸ್ರಾರ್ಹಂ ಪಠಸೆ. ಅಪವಿತ್ರ ಪವಿತ್ರೋ ವಾ ಸರ್ವಾ ಪಕ್ಷಾಂಗಿತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಾಂ ಘಟ್ಯಾರ್ಘ್ಯಾಂ ಸರಸ್ವತ್ಯೋಂ ಭೂರ್ಭುವಃ ಸ್ವಃ ಸತ್ಯಂತರತೇನ ಪಶ್ಯಂತ್ಯಾಮಿ. ಅಂತಕ್ಷರಭೂತೇಷು ಗುಹಾಯಾಂ ಸರ್ವತೋಮುಖ ತಮ್ಮಜ್ಞಕಾರಾತಮಶೋಷಪರಾಮೃತೋಪಸರಣಮಸಿ. ಓಂ ಪ್ರಾಣಾಯ ಸ್ವಹಂ ಅಪಾನಾಯ ಸ್ವಹಂ ಯಾನಾಯ ಸ್ವದಾನಾಯ ಸಮಾನಾಯ ಸ್ವದೇವೇಭ್ಯ ಸ್ವಾಹ. ಮಹಾನೈವೇದ್ಯಂ ನಿವೇದಯಾಮಿ. ಮಹಾನೈವೇದ್ಯಂ ನಿರ್ಮಾಲ್ಯಂ ವಿಸರ್ಜಯಾಮಿ. ನಮೋ ವಾಚೇ ನಮೋ ವಾಚಸ್ಪತೆ ನಮೋ ವಿಷ್ಣುವೇ ಮಹತೆ ಕರೋಮಿ. ಶಂಯೋರಾ ಪ್ರಣಮಿಹೇ ಗಾತಂ ಅಜ್ಞಾಯ ಗಾತಂ ಮಧ್ಯಮತೆ ದೇವಿ ಸ್ವಸ್ತಿರಸ್ತುನಾ ಸ್ವಸ್ತಿರ್ಮಾನುಷೇಭ್ಯಃ ಊರ್ಧ್ವಂಜಿಗಾತವೇಶದಂ ಸನ್ನೋ ಅಸ್ತದ್ವಿಪದೆ ಸಂಚತುಷ್ಪದೆ. ಓಂ ಶಾಂತಿ ಶಾಂತಿ ಶಾಂತಿಃ. ಶಾಂತಾ ಪೃಥಿವೀ ಸೋಮಂತರಿಕ್ಷಂ ದಿವರ್ಣೋ ನವಸ್ತೋಃ ಶಿವಾ ಆರ್ಷ ವರ್ಷ ವರ್ಷೋ ನಾಪೋಶ್ವತ ಸರ್ವತಃ ಶಾಂತಿ ಶಾಂತಿ ಶಾಂತಿಃ. ಧ್ರುವಾಭ್ಯೋ ಧ್ರುವ ಪೃಥಿವೀ ಧ್ರುವ ಸಹ ಪರ್ವತಾಯ ಮೇ ವೇದೋಕ್ತಕರ್ಪೂರಮಂಗಳ ನೀಲಾಂಜನಂ ದರ್ಶಯಾಮಿ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯಂತಾಂ ನ್ಯಾಯಮಾರ್ಗೇಣ ಮಹಂ ಮಹೇಶಾಂ. ಆವಾಹಿತ ದೇವತಾಭ್ಯೋ ನಮಃ. ವೇದೋಕ್ತ ಕರ್ಪೂರ ಹಾಕ್ಬಿಡಿ. ಮಂಗಳ ನೀಲಾಂಜನಂ ದರ್ಶಯಾಮಿ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಅನೇನ ಶ್ರೀ ಮಹಾಗಣೇಶ್ವರ ಸಹಿತ ಭೂ ಅರ್ಹ ಪೂಜಾ ವಿಧಾನೇನ.
ಬೋರ್ಡ್ ಕಡ್ದು ಬಿಡ್ಬೇಡಿ.
ಇಲ್ಲಿ ಆ ಕಡೆಗ ರೋಡ್.
ಸಮಸ್ತ ದುರಿತೋಪಶಮನಂ ಉಮಾಮಹೇಶ್ವರಿ ಪಾದೋದಕಂ.
ಮಾಜಿ
ಮಾಜಿ ಸೈನಿಕರ
ಇಲ್ಲಿ.
ಭೂವರಹ ಪ್ರಸಾದೋ ಸಿದ್ಧಮಸ್ತು.
ಮಾಜಿ ಸೈನಿಕರ ಭವನ.
ಅರೆ ಮಣಿಪುರ ಇರ್ತಲ್ಲ, ಲಾಸ್ಟ್ ಆಡ್ಬೇಕು.
ಅದರಲ್ಲಿ ಮೇನ್ ಆಗಬೇಕಾಗಿರೋದು ಎಕೋ ಪ್ರೂಫ್ ಆಗಬೇಕು. ಇದು
ಅಲ್ಲ, ನಾನು ನನ್ನ ಸಲಹೆ ನಿಮಗೆ ಬಿಟ್ಟಿದ್ದು, ಇದು ಇದು ಮುಗಿಸ್ಬಿಡೋಣ ರಿಜಿಸ್ಟರ್. ಆಮೇಲೆ ಅಟ್ಲೀಸ್ಟ್ ಬಿಲ್ಡಿಂಗು ಮುಗಿಯುತ್ತೆ ಮುಗಿಯುತ್ತಲ್ಲ,
ನೀಟಾಗಿ ಬರ್ಲಿ ಅಂತ.
ಆದರೆ ಬಿಲ್ಡಿಂಗ್ ಮುಗಿದ್ರೆ, ಎಕೋ ಪ್ರೂಫ್ ಮಾಡಿದ್ರೆ ಬಿಲ್ಡಿಂಗಿಗೆ
ಅದು ಮಾಡೋಣ ನೆಕ್ಸ್ಟು. ಇದು ಮುಗಿದ್ರೆ ಅಟ್ಲೀಸ್ಟ್ ಇದಾಗಿ ಪ್ಲಾಸ್ಟಿಂಗ್ ಆಗಿ ಪೇಂಟ್ ಆಗಿ ಒಂದು ಚೆನ್ನಾಗಿ ಒಂದು
ಯಾವ್ದು ಎಂ ಪಿ ಫಂಡ್ ನೋಡುವ ನಮ್ಮ ಚಂದ್ರಶೇಖರ್.
ಇವರು ಒಂದು ಕಮಿಟಿ ಇದ್ದಾರೆ, ಕುಶಾಲ್ ಇದ್ದಾರೆ.
ಪ್ರೀವಿಯಸ್ ಟೆನ್ ಲ್ಯಾಕ್ಸ್ ಅದು ಕಂಪ್ಲೀಷನ್ ಮಾಡೋಣ,
ಒಂದು ನೀಟ್ ಕಾಮ್ ಆಗಲಿ ಸರ್.
ಅಲ್ಲಿಂದ ಬಾಕಿ
ಎಕೋ ಪ್ರೂಫ್ ಕೆಲಸ
ಟೆಂಡರ್
ಅದು ಹತ್ತು ಮಾಡ್ತಾರೆ ಗಾಡಿ.
ಭವನ ಬಹಳ ಹಿಂದಿನ ಚರಿತ್ರೆ ಇರುವ ಭವನವಾಗಿದೆ. ಸ್ವಾತಂತ್ರ್ಯ ಹೋರಾಟಗಾರರು ಸುಮಾರು ಸಾವಿರದ ಒಂಬೈನೂರ ತೊಂಬತ್ತನೇ ತೊಂಬತ್ತೈದನೇ ಇಸ್ವಿಯಿಂದ ಕಾರ್ಯಕ್ರಮ ಆರಂಭಿಸಿದರು. ಆದರೆ ಕ್ರಮೇಣ ಸ್ವಾತಂತ್ರ್ಯ ಹೋರಾಟಗಾರರೆಲ್ಲ ಮರಣಪಟ್ಟಿದ್ದರಿಂದ ಈ ಕೆಲಸ ನಿಂತು ಹೋಯಿತು. ಆಮೇಲೆ ನಾವು ಸ್ವಾತಂತ್ರ್ಯ ಹೋರಾಟಗಾರರ ಮಕ್ಕಳಾದ ನಾವು ಮತ್ತೆ ಒಂದು ಟ್ರಸ್ಟನ್ನು ಸ್ಥಾಪಿಸಿ ಕಾರ್ಯಕ್ರಮವನ್ನು ಮುಂದುವರಿಸಲು ಪ್ರಯತ್ನಿಸ್ತಿದ್ದೇವೆ. ಇದಕ್ಕಿಂತ ಮೊದಲು ಒಂದು ಸಲ ಸರ್ಕಾರದಿಂದ ಒಂದು ಹನ್ನೆರಡು ಲಕ್ಷ ರೂಪಾಯಿ ಬಂದಿದೆ. ಅದರ ಬ ಹಣದ ಅಭಾವದಿಂದಾಗಿ ಕಾ ಕೆಲಸ ನಿಂತು ಹೋಗಿದೆ. ಈಗ ಶ್ರೀಮಾನ್ ಪೊನ್ನಣ್ಣವರ ಆಗಮನದಿಂದ ಮತ್ತೆ ಈ ಕಾರ್ಯಕ್ರಮಕ್ಕೆ ಜೀವ ಸೇರಿದೆ. ಅವರು ಕೆ ಆರ್ ಡಿ ಎಲ್ ಮುಖಾಂತರ ಮೂವತ್ತು ಲಕ್ಷ ರೂಪಾಯಿ ಹಣ ನೀಡುವುದಾಗಿ ತಿಳಿಸಿಕೊಟ್ಟಿದ್ದಾರೆ. ಇದರಿಂದ ನಾವು ಆದಷ್ಟು ಬೇಗ ಈ ಹಣದಿಂದ ಕ್ರೋಢೀಕರಿಸಿ ಕಾರ್ಯಕ್ರಮವನ್ನು ಪೂರ್ಣಗೊಳಿಸುವುದರಲ್ಲಿ ನಾವು ಪ್ರಯತ್ನ ಪಡ್ತೇವೆ. ಈ ಕೆ ಆರ್ ಡಿ ಎಲ್ಗೆ ಅವರು ಈಗಾಗಲೇ ಹಣವನ್ನು ನೀಡಲಿಕ್ಕೆ ತಿಳಿಸಿದ್ದಾರೆ. ಇದಕ್ಕಾಗಿ ನಾವು ಶ್ರೀಮಾನ್ ಎಸ್ ಪೊನ್ನಣ್ಣವರಿಗೆ ಹಾರ್ ಹಾರ್ದಿಕವಾದ ಧನ್ಯವಾದಗಳನ್ನು ಸ್ವಾತಂತ್ರ್ಯ ಹೋರಾಟ ಸ್ಮಾರಕ ಭವನದ ಟ್ರಸ್ಟ್ ಪರವಾಗಿ ನೀಡ್ತಿದ್ದೇವೆ.
ಹೋರಾಡಿದ್ದಾರೆ ಅಂದರೆ ಅವರೆಲ್ಲ ಹೋರಾಡಿದ್ದಕ್ಕೆ ನಾವೀಗ ಸ್ವತಂತ್ರವಾಗಿ ಬಾಳ್ತಾ ಇದ್ದೀವಿ. ಇಲ್ಲ ಅಂತ ಯಾವುದೇ ಇಲ್ಲ. ಇಂಥ ಒಂದು ಕಟ್ಟಡ ಮಾಡಿ ಅದಕ್ಕೆ ಯಾವುದೇ ಅನುದಾನ ಇಲ್ಲದೆ ಇಷ್ಟು ವರ್ಷದಿಂದ ಕೆಲವು ಸಣ್ಣ ಮಟ್ಟದಲ್ಲಿ ಮಾತ್ರ ಅನುದಾನ ಬಂದಿದೆ. ಈಗ ಪೊನ್ನಣ್ಣ ಸರಿಂದ ಒಂದು ಒಳ್ಳೆಯ ಉತ್ತಮವಾದ ಒಂದು ಅನುದಾನ ಬಂದಿದೆ. ಆದರೂ ಅದು ಸಾಲದು, ಇನ್ನೂ ಹೆಚ್ಚುವರಿಯಾಗಿ ಅನುದಾನ ಬೇಕಾಗುತ್ತೆ. ಒಂದು ಸುಸಜ್ಜಿತವಾಗಿ ಒಂದು ಸಾರ್ವಜನಿಕ ಸಭೆಗಳು ನಡೆಸುವಂಥದ್ದು ಆ ಥರ ಒಂದು ಕಟ್ಟಡ ಆಗಬೇಕು ಅಂತ ನನ್ನ ಬೇಡಿಕೆ ಅಷ್ಟೆ.
ಕೊಡವ ಸಮಾಜಕ್ಕೆ ನಮ್ಮ ಮಾನ್ಯ ಶಾಸಕರು ಹಾಗೂ ಮುಖ್ಯಮಂತ್ರಿಯವರ ಕಾನೂನು ಸಲಹೆಗಾರರಾದಂಥ ಎಸ್ ಪೊನ್ನಣ್ಣನವರು ಈಗ ಇಪ್ಪತ್ತೈದು ಲಕ್ಷದ ಅನುದಾನವನ್ನು ಅವರ ಎಮ್ ಎಲ್ ಎ ಗ್ರ್ಯಾಂಟಿಂದ ಕೊಟ್ಟಿರ್ತಾರೆ. ಅವರಿಗೆ ಕೊಡವ ಸಮಾಜದ ಪರವಾಗಿ ತುಂಬು ಹೃದಯದ ಧನ್ಯವಾದವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇಷ್ಟೊಂದು ದೊಡ್ಡ ಮೊತ್ತವನ್ನು ಕೊಟ್ಟಿರೋದಕ್ಕೆ ನಾವು ನಿಜವಾಗಲೂ ಅವರಿಗೆ ಅಭಾರಿಯಾಗಿದ್ದೇವೆ. ಅವರ ಈ ಒಂದು ಅವಧಿಯಲ್ಲಿ ಕೊಡವ ಸಮಾಜದ ಕೆಲ್ ಕೆಲಸ ಕಂಪ್ಲೀ ಸಂಪೂರ್ಣ ಆಗ್ತದೆ ಅಂತ ಹೇಳಿ ನಮಗೆ ಒಂದು ಭರವಸೆ ಇದೆ. ಅವರು ನಮಗೆ ಸಹಾಯವನ್ನು ಮಾಡ್ತಾರೆ ಅಂತ ಹೇಳಿ ನಮಗೆ ನಮಗೆ ನಂಬಿಕೆಯೂ ಇದೆ.
ವೇದೋಕ್ತಕರ್ಪೂರಮಂಗಳನೀರಾಂಜನಂ ದರ್ಶಯಾಮಿ.
ಬರೀ ಅಪ್ಪ ಅಧ್ಯಕ್ಷ ಬರೀ
ನೀ ಅಲ್ಲೇ ತಗೊಳ್ಳ ಎಮ್ ಎಲ್ ಎ ನೀ ಅಲ್ಲಿ ಪದ ಉಳಿಪದ ಬಲ್ಲೆ ಮಿಂಜ ನಿಕ್ಕದ ಎಮ್ ಎಲ್ ಎ ನೀ ಮೆಂಬರ್ ಉಳಿಪದ ನೀ ಅನೌನ್ಸ್ಮೆಂಟ್.
ನಾರಾಯಣಾಯ ಪೂರ್ಣಪರಾಧವಾಯ ವಿಶ್ವದೇವಸ್ಯ ಪ್ರದಾಯ ಜ್ಞಾನಪ್ರದಾಯ ವಿದಾಯ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಯೋ ವಿಫಲಂ ಭವದಂ ಪ್ರೀತಪತಿ ಪ್ರಬೋಧಾನ್ ವಾಸಾದೇವಸ್ಯ ಕೃತವಾನ್ ವೇತತ್ವಾದಂ ಸರ್ವೇಶ್ವರೋಪವೇಶಿ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣಾಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಏಕಾಂಗ ಭೂವರಹ ಪೂಜಾಖ್ಯಂ ಕರ್ಮ ಕರಿಷ್ಯಾಮಿ. ಆಗಮಾರ್ಥಂ ದೇವಾನಾಂ ಗಮನಾರ್ಥಂ ರಾಕ್ಷಸಾಯ ಘಂಟಾರಸಂ ಕೃತ್ವಾ ದಶದಿಕ್ಪಾಲಾಂಜನಂ ಗುಂಗುರುಭ್ಯೋ ನಮಃ, ಗಂಗಣಪತೇ ನಮಃ, ದಾರಸಕ್ತೇ ನಮಃ, ಮುಖೇ ನಮಃ, ಕೂರ್ಮಾಯ ನಮಃ, ಅನಂತಾಯ ನಮಃ, ಪೃಥಿವೇ ನಮಃ, ಬ್ರಹ್ಮಣೇ ನಮಃ. ಆಪೋ ಇಷ್ಟಮಯೋ ಭುವಸ್ಥಾನಾಭಿಷೇಕಾತನಾಮಹೇರಣಾಯ ಕಕ್ಷಾಶಿವಶಿನೋಭಿಷ ಗಂಧದ್ವಾರಾಂಧರಾದೃಶಾಂ ನಿತ್ಯಪುಷ್ಟಾಂಕರಿಷ್ಣಿ ಈಶ್ವರೀಂ ಸರ್ವಭೂತಾನಾಂ ಗಂಧಂ ಸಮರ್ಪಯಾಮಿ, ಪುಷ್ಪಾಣಿಂ ಸಮರ್ಪಯಾಮಿ, ಧೂಪಮಾಗ್ರಾಪಯಾಮಿ, ದೀಪಂ ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ, ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ, ಪ್ರಾರ್ಥನಾಂ ಸಮರ್ಪಯಾಮಿ. ಅನೇನ ಶ್ರೀ ಭೂವರಹ ಪೂಜಾ ವಿಧಾನ.
ಪೊನ್ನಣ್ಣವರು ನಮ್ಮ ವಾಹನ ಚಾಲಕರ ಸಂಘಕ್ಕೆ ಆಗಮಿಸಿದ್ದಾರೆ. ಅವರು ಅವರ ಇದರಲ್ಲಿ ನಮ್ಮ ಗೋಣಿಕೊಪ್ಪ ನಿಲ್ದಾಣಕ್ಕೆ ಒಂದು ಮೇಲ್ಛಾವಣಿಯನ್ನು ಕಲ್ಪಿಸಿಕೊಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ವಾಹನ ಚಾಲಕರ ಸಂಘದ ವತಿಯಿಂದ ಮತ್ತೆ ನಮ್ಮ ಎಲ್ಲ ಚಾಲಕ ಸಂಘದ ವತಿಯಿಂದ ತಮ್ಮೆಲ್ಲರಿಗೂ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ನಿಂಗಡಲ್ಲಿ ಯಾವುದು ಓಡೋದಿಲ್ಲ, ನಿಂಗೆ ನೋಡ್ತಾರೆ.
ಒಂದೊಂದು.
ಹಲೋ.
ಎಲ್ಲ ಅಧಿಕಾರಿಗಳೇ ಹಾಗೂ ನಮ್ಮ ಶಾಸಕರಾದ ಪೊನ್ನಣ್ಣ ಸರ್ ಅವರೇ, ಎಲ್ಲರಿಗೂ ನಾನು ನಮ್ಮ ಮಸೀದಿಯ ವತಿ, ಹುಸ್ತಿ ಜಾಮಿಯಾ ಮಸೀದಿ ವತಿಯಿಂದ ಹಾಗೂ ಎಲ್ಲ ಸರ್ವ ವತಿಯಿಂದ ಧನ್ಯವಾದವನ್ನು ಅರ್ಪಿಸ್ತೇನೆ. ಅಂದಹಾಗೆ ನಮ್ಮ ಶಾಸಕರು ಕೊಟ್ಟ ಪತ್ರದ ಮುಖಾಂತರ ನಮಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ವಕ್ಫ್ ಬೋರ್ಡಿಂದ ಸ್ಯಾಂಕ್ಷನ್ ಆಗಿದೆ. ಹಾಗಾಗಿ ಅವರಿಗೆ ಅದರ ಬಗ್ಗೆ ನಾವು ಧನ್ಯವಾದವನ್ನು ಅರ್ಪಿಸ್ತೇವೆ. ಒಂದು.
ಚಪ್ಪಲ.
ಶಾಲಿವಾನಿಶಿಕೆ ವರ್ಷೇ ಬೌದ್ಧಾವತಾರೇ ಬ್ರಹ್ಮಕ್ಷೇತ್ರೆ ಮಾಂಗಲ್ಯಮೂರ್ತ್ಯಾತ್ಮಿಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣಾಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಏಕಾಂಗ ಭೂವರ್ಹ ಪ್ರೇರಣಾಯ ಭೂವರ್ಹ ಪ್ರೀತ್ಯರ್ಥಂ ಏಕಾಂಗ ಕರ್ಪ್ಯಾರಂಧ್ರ ಪೂಜಾರ್ಥಂ ಕರ್ಮ ಕರಿಷ್ಯಾಗಮಾರ್ಥಂ ಚ ದೇವಾನಾಂ ಗಮನಾರ್ಥಂ ಪ್ರಾರ್ಥಿಸಾಮಿ. ಮೃಗದಂಟಾರಹಂ ಕೃತ್ವಾ ಪಕ್ವಾನ್ನಾಂಜನಂ ಆಪೋಷ್ಟಮಿಯಂ ಭೋಸ್ಥಾನಾಂ ದೇವಾದನಾಮಹೇರಣಾಯ ತಕ್ಷಾಸಿರೋಷಿತಮುರ್ಕ ತಸ್ಯಾಭಾಜಯತೇನಾವಷತೀರ್ಮಾ ಮಹಾತ್ರಾ ತಸ್ಮೈ ನಮಃ ಶಿವಾಯ ನಮಃ. ಜನೇಲೋಚನಃ ಶುದ್ಧೋದಕಸ್ನಾनं ಸಮರ್ಪಯಾಮಿ. ತದ್ಧಾರಾಯ ಸಮಸ್ತಪ್ರತಿಷ್ಠಾಂ ಈಶ್ವರೀಂ ಸರ್ವಭೂತಾನಾಂ ತಾನಿ ಲೋಕೈಶ್ವರಿ ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಪುಷ್ಪಾಣಿಂ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಅಪವಿತ್ರ ಪವಿತ್ರೋ ವಾ ಸರ್ವಾಪಕ್ಷಾಂಗತೋ ಕ್ರಿಯಾಶ್ರೇತ್ ಪುಂಡರೀಕಾಕ್ಷಂ ಗರ್ಭಾಕ್ಷಂ ದರ್ಶಿತಿ. ಓಂ ಭೂರ್ಭುವಃ ಸ್ವಾಹ ಓಂ ಪ್ರಾಣಾಯ ಸ್ವಾಹ ಪಾನಾಯ ಸ್ವಾಯನಾಯ ಸ್ವಾಹ ಉದಾನಾಯ ಸ್ವಸಮಾನಾಯ ಸ್ವದೇವ ಸ್ವಾಹ. ಮಹಾನೈವೇದ್ಯಂ ನಿವೇದಯಾಮಿ. ಮಂಗಳನೀರಾಂಜನಂ ಕರಿಷ್ಯೆ. ಧ್ರುವಾ ಧ್ರುವ ಧ್ರುವ ಪೃಥಿವೀ ಧ್ರುವ ಸರಸ್ವತಾಯ ಮೇ ಧ್ರುವಂ ವಿಶ್ವಂ ಜಗದ್ಧ್ರುವೋ ರಾಜಾ ವಿಶಾಮಯಂ ಧ್ರುವಂ ತೇ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತರಿಂದ್ರರಾಗ್ನಿರಾಷ್ಟ್ರ ಧ್ರುವಾಯ ಧ್ರುವಂ ವೇದೋಕ್ತಕರ್ಪೂರಮಂಗಳನೀರಾಂಜನಂ ದರ್ಶಯಾಮಿ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಅನೇನ ಶ್ರೀ ಭುವರಃ ಪೂಜಾವಿಧಾನೇನ ಭಗವಾನ್ ಶ್ರೀ ಲಕ್ಷ್ಮೀನಾರಾಯಣ ಪ್ರೀಯತಾಂ.
ಹ್ಮ್.
ಚಿಕ್ವೀರ್ ಮಹಾರಾಜ್.
ಸ್ಮೃತೆ ಸಕಲ ಕಲ್ಯಾಣ ಭಾಜನ ಮಿತ್ರ ಜಾಯತೆ ಪುರುಷಂ ತವಜಂ ನಿತ್ಯಂ ವ್ರಜಾಮಿ ಶರಣಂ ಹರಿಂ ಸರ್ವದಾ ಸರ್ವಕಾರ್ಯೇಷು ನಾಸ್ತಿ ಮಂಗಲನಾರಾಯಣಾಭ್ಯಾಂ ನಮಃ. ವಾಣೀ ಹಿರಣ್ಯಗರ್ಭಾಭ್ಯಾಂ ನಮಃ. ಸಚಿ ಪುರಂದರಾಭ್ಯಾಂ ನಮಃ. ಅರುಂಧತಿ ವಸಿಷ್ಠಾಭ್ಯಾಂ ನಮಃ. ಸೀತಾರಾಮಾಭ್ಯಾಂ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗುರುಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಕುಲದೇವತಾಭ್ಯೋ ನಮಃ. ಗ್ರಾಮಾಧಿದೇವತಾಭ್ಯೋ ನಮಃ. ಸರ್ವೇಭ್ಯೋ ದೇವೇಭ್ಯೋ ನಮಃ. ಮನಸೋದಿಷ್ಟ ಪ್ರಾರ್ಥನಾಂ ಸಮರ್ಪಯಾಮಿ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು.
ಕಾವೇರಿ ಕಾವೇರಿ ಹಿಲ್ಸ್ ಅಲ್ಲ ಇದು?
ಮಾಂಗಲ್ಯಮೂರ್ತ್ಯಾತ್ಮಕ ಶ್ರೀ ಲಕ್ಷ್ಮೀನಾರಾಯಣ ಪ್ರೇರಣಾಯ ಲಕ್ಷ್ಮೀನಾರಾಯಣ ಪ್ರೀತ್ಯರ್ಥಂ ಏಕಾಂಗ ಭೂವರಹ ಲಕ್ಷ್ಮೀನಾರಾಯಣ ಪೂಜಾಖ್ಯಂ ಕರ್ಮ ಕರಿಷ್ಯೆ.
ಕಾವೇರಿ ಹಿಲ್ಸ್, ಕಾವೇರಿ ಹಿಲ್ಸ್ ಇದು. ಸೆಂಟ್ ಥಾಮಸ್ ಸ್ಕೂಲು.
ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಪುಷ್ಪಾಣಿ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ. ದೀಪಂ ದರ್ಶಯಾಮಿ. ನೈವೇದ್ಯಾರ್ಥೆ ಮಹಾನೈವೇದ್ಯಂ ನಾಳಿಕೇರ ಕದಲೀಫಲ ಮಹಾನೈವೇದ್ಯಂ ನಿವೇದಯಾಮಿ. ಮಹಾನೈವೇದ್ಯಂ ನಿರ್ಮಾಲ್ಯಂ ವಿಸರ್ಜಯಾಮಿ. ಗಂಧದ್ವಾರಾಂ ದ್ರಾದರ್ಶಾಂ ನಿತ್ಯಪುಷ್ಟಾಂ ಕರಿಷ್ಣೀಂ ಈಶ್ವರೀಂ ಸರ್ವಭೂತಾನಾಂ ದ್ವಾನಿಲೋಕಪ್ರೇಷ್ಠಂ ಗಂಧಂ ಸಮರ್ಪಯಾಮಿ. ಅಕ್ಷತಾಂ ಸಮರ್ಪಯಾಮಿ. ಪುಷ್ಪಾಣಿಂ ಸಮರ್ಪಯಾಮಿ. ಧೂಪಮಾಘ್ರಾಪಯಾಮಿ. ಸ್ವಸ್ತಿ ನ ಇಂದ್ರೋ ವೃದ್ರಶ್ರವಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಷ್ಟೋ ಅರಿಷ್ಟಾನೇಮಿ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. तं ನಮಸ್ತೆ ಗಣಪತಯೇ. ತ್ವಮೇವ ಪ್ರತ್ಯಕ್ಷಂ ತತ್ತ್ವಮಸಿ ತ್ವಮೇವ ಕೇವಲಂ ಕರ್ತಾಸಿ ತ್ವಮೇವ ಕೇವಲಂ ವರ್ತಾಸಿ ತ್ವಮೇವ ಸರ್ವಂ ಖಲ್ವಿದಂ ಬ್ರಹ್ಮಾಸಿ. ತ್ವಾಂ ಸಾಕ್ಷಾದಾತ್ಮಾಸಿ ನಿತ್ಯಂ ವ್ರತಂ ವಚ್ಮೆ ಸತ್ಯಂ ವಚ್ಮೆ. ಅವತ್ವಮಾಂ ಅವಕ್ತಾರಂ ಅವಶ್ರೋತಾರಂ ಅವದಾತಾರಂ ಅವಾಧಾತಾರಂ ಅವಾನೋಜಾವಶಿಷ್ಯಂ ಧ್ರುವಾಭ್ಯೋ ಧ್ರುವ ಪೃಥಿವಿ ಧ್ರುವ ಸಹ ಪರ್ವತಾ ಇಮೇ ಧ್ರುವಂ ವಿಶ್ವಂ ಜಗದ್ಧ್ರುವೋ ರಾಜಾ ವಿಶಾಮಯಂ. ಧ್ರುವಂತೆ ರಾಜಾ ವರುಣೋ ಧ್ರುವಂತೆ ಬೃಹಸ್ಪತಿ ಧ್ರುವಂತರಿಂದ್ರಷ್ಟದಾಗ್ನಿಜनं ದರ್ಶಯಾಮಿ. ಪ್ರದಕ್ಷಿಣ ನಮಸ್ಕಾರಾಂ ಸಮರ್ಪಯಾಮಿ. ಸರ್ವ ಉಪಚಾರ ಪೂಜಾಂ ಸಮರ್ಪಯಾಮಿ. ಅನೇನ ಶ್ರೀ ಭೂವರಹ ಪೂಜಾ ವಿಧಾನೇನ.
ಅದು ಅದಕ್ಕೆ ಕೆಳಗೆ.
ಗೋಣಿಕೊಪ್ಪ ಈ ವ್ಯಾಪ್ತಿಗೆ ಎಷ್ಟು ಅನುದಾನ ಬ್ರೀಫಾಗಿ ಹೇಳ್ಬೋದು ಸರ್.
ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ನಮ್ಮ ಸರ್ಕಾರ ರಚನೆಯಾದ ನಂತರ ತಂದಿರುವಂಥ ಕಾಮಗಾರಿಗಳು ಇನ್ನೂರ ನಲವತ್ತು ಕೋಟಿವರೆಗೂ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಇವತ್ತು ಮುಂಬರುವ ಲೋಕಸಭಾ ಚುನಾವಣೆಯ ನೀತಿ ಸಂಹಿತೆ ಜಾರಿಯಾಗುವಂಥ ಹಿನ್ನೆಲೆಯಲ್ಲಿ ನಾವು ಗ್ರಾಮೀಣ ಮಟ್ಟ ರಸ್ತೆಗಳಿಗೆ, ಸಮುದಾಯ ಭವನಗಳಿಗೆ, ಕ್ರೀಡಾ ಮೈದಾನಗಳಿಗೆ ಅಭಿವೃದ್ಧಿಗೆ, ಶಾಲೆಗಳು, ಆಸ್ಪತ್ರೆಗಳು, ಈ ರೀತಿಯಾದಂಥ ಮೂಲಭೂತ ಸೌಕರ್ಯಗಳ ಮತ್ತು ದೇವಸ್ಥಾನಗಳು, ಮಸೀದಿಗಳು, ಚರ್ಚು ಇದರೆಲ್ಲ ಅಭಿವೃದ್ಧಿಗೆ ವಿಶೇಷವಾದಂಥ ಅನುದಾನವನ್ನು ತಂದು ಕಾಮಗಾರಿಯನ್ನು ಚಾಲನೆ ಕೊಡುವಂಥ ಕೆಲಸವನ್ನು ಮಾಡ್ತಾಯಿದ್ದೀವಿ. ಇವತ್ತು ಗೋಣಿಕೊಪ್ಪಕ್ಕೆ ಸಂಬಂಧಪಟ್ಟಂತೆ ಮೊನ್ನೆ ಗುದ್ಲಿ ಪೂಜೆ ನಡೆಸಿ ಇವತ್ತು ಕಾಮಗಾರಿ ಚಾಲನೆಯಲ್ಲಿರುವಂಥ ಬಸ್ ಸ್ಟ್ಯಾಂಡನ್ನ ಸೇರಿದಂತೆ ಮೂರು ಕೋಟಿ ಮೂವತ್ತು ಲಕ್ಷದ ಕಾಮಗಾರಿಯನ್ನು ತಂದಿದ್ದೇವೆ.
ಮೂವತ್ತು ಲಕ್ಷ
ಎರಡು ಕೋಟಿ ಅದರಲ್ಲಿ ಬಸ್ ನಿಲ್ದಾಣಕ್ಕೆ. ಇದು ಸಣ್ಣ ನೀರಾವರಿ ಇಲಾಖೆಯಿಂದ ತಡೆಗೋಡೆ ಒಂಬತ್ತು ಕೋಟಿ ಬಿಟ್ಟು ನಾನು ಹೇಳ್ತಾ ಇರೋವಂಥದ್ದು. ಸೊ ಅದರಿಂದ ಒಂಬತ್ತು ಕೋಟಿಯನ್ನು ಸೇರಿದ್ರೆ ಹನ್ನೆರಡು ಕೋಟಿ ಮೇಲಾಗುತ್ತೆ. ಮೂರು ಕೋಟಿಯಲ್ಲಿ ರಸ್ತೆಗಳಿಗೆ ಇಪ್ಪತ್ತೈದು ಲಕ್ಷ, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರ ಭವನ ಯಾವುದು ಹತ್ತು ಹದಿನೈದು ವರ್ಷದಿಂದ ನೆಲಗುಂದಿಗೆ ಬಿದ್ದಿತ್ತು, ಅದರ ಅಭಿವೃದ್ಧಿಗೆ ಮೂವತ್ತು ಲಕ್ಷ.
ಮೂವತ್ತು ಲಕ್ಷ
ಭಾಳ ಭಾಳ ಸುಂದರವಾದಂಥ ಒಂದು ಕೊಡವ ಸಮಾಜ ನಿರ್ಮಾಣಕ್ಕೆ ಚಾಲನೆಯನ್ನು ಕೊಟ್ಟು ಭಾಳ ವರ್ಷಗಳಿಂದ ಕೊಡವ ಸಮಾಜದ ಪದಾಧಿಕಾರಿಗಳು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ, ಅದಕ್ಕೆ ಇಪ್ಪತ್ತೈದು ಲಕ್ಷ.
ಕೊಡವ ಸಮಾಜ ಇಪ್ಪತ್ತೈದು ಲಕ್ಷ,
ಮತ್ತು auto stand, auto stand, car stand ಅಂತ ಐದೈದು ಲಕ್ಷ.
auto stand car stand ಐದೈದು ಲಕ್ಷ,
ಈ ರೀತಿಯಾದಂಥ ಕಾಮಗಾರಿಗಳಿಗೆ ಇವತ್ತು ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಇದನ್ನು ಕ್ರೆಡಲ್ ಮತ್ತು ನಿರ್ಮಿತಿ ಸಂಸ್ಥೆ, ನಿರ್ಮಿತಿ ಕೇಂದ್ರ ಈ ಸಂಸ್ಥೆ ಸೇರಿದಂತೆ ಕಾಮಗಾರಿಗೆ ಅನುಷ್ಠಾನಕ್ಕೆ ತರುವಂಥ ಕೆಲಸವನ್ನು ಮಾಡ್ತಾರೆ.
ಪಳ್ಳಿಗೆ ಇಪ್ಪತ್ತೈದು ಲಕ್ಷ.
ಅದರಿಂದ ನಾವು ನೀತಿ ಸಮಿತಿ ಜಾರಿಯಾದ ಅಂದರೆ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಈಗಲೇ ಮಾಡಿದ್ರೆ ಚುನಾವಣೆ ಸಂದರ್ಭದಲ್ಲೂ ಕಾಮಗಾರಿ ಚಾಲನೆಯಲ್ಲಿರುತ್ತೆ. ಮತ್ತು ವಿಶೇಷವಾಗಿ ಕೊಡಗಿನಲ್ಲಿ ನಾವು ಮುಂಗಾರು ಮಳೆ ಅದನ್ನು ಎದುರಿಸ್ತೀವಿ. ಮೇ ತಿಂಗಳ ನಂತರ ಕಾಮಗಾರಿ ಮಾಡಲಿಕ್ಕೆ ಆಗೋದಿಲ್ಲ, ಮತ್ತು ನಾಲ್ಕೈದು ತಿಂಗಳು ಕಳ್ಕೊಬಿಡ್ತೀವಿ. ಅದರಿಂದ ಈ ಸತಿ ಈಗಲೇ ಶುರುವಾಗಬೇಕು, ಈಗಲೇ ಅಂತ್ಯ ಆಗಬೇಕು ಅಂತ ಹೇಳುವಂಥ ಒಂದು ಚಿಂತನೆಯ ಅಡಿಯಲ್ಲಿ ಮಾಡಿದ್ದೇವೆ. ಇಪ್ಪತ್ತೈದು ಲಕ್ಷವನ್ನು ವಕ್ಫ್ ಬೋರ್ಡ್ ಮೂಲಕ ಮಸೀದಿಯ ಅಭಿವೃದ್ಧಿಗೆ ಕೂಡ ಅನುದಾನವನ್ನು ಬಿಡುಗಡೆ ಮಾಡಿದ್ದೇವೆ. ಇದು ಬರೀ ಗೋಣಿಕೊಪ್ಪಕ್ಕೆ ಸಂಬಂಧಪಟ್ಟಂಥ ಒಂದು ಅಭಿವೃದ್ಧಿ ಕಾಮಗಾರಿಯನ್ನು ಈ ರೀತಿಯಾಗಿ ಎಲ್ಲ ಪಂಚಾಯಿತಿಯಲ್ಲೂ ಕೂಡ ಗುದ್ದಲಿ ಪೂಜೆಯನ್ನು ಮಾಡಿ ಒಂದು ಚಾಲನೆ ಕೆಲಸಗಳನ್ನ ಚಾಲನೆಯನ್ನು ಕೊಡುವಂಥ ಕಾರ್ಯಕ್ರಮಕ್ಕೆ ನಾವು ಕೈ ಹಾಕಿದ್ದೇವೆ. ಇವತ್ತು ಪೊನ್ನಂಪೇಟೆ ಭಾಗದಲ್ಲಿ ಹೆಚ್ಚಾಗಿ ಮಾಡ್ತಾಯಿದ್ದೀವಿ. ನಾಳೆ ಮತ್ತು ನಾಪೋಕ್ಲುನ ಬರೆ ನಾಡಿದ್ದು ಒಂದು ದಿವಸ ಮಡಿಕೇರಿನಲ್ಲಿ ಕಾರ್ಯಕ್ರಮಗಳಿರೋದ್ರಿಂದ ಮತ್ತು ಶಿವರಾತ್ರಿ ಇರೋದ್ರಿಂದ ಅವತ್ತೊಂದು ದಿವಸ ಕಾರ್ಯಕ್ರಮಗಳಿರಲ್ಲ. ಮತ್ತು ಒಂಬತ್ತಕ್ಕೆ ವಿರಾಜಪೇಟೆ ನಗರ ಪುರಸಭೆ ಇದೆಲ್ಲವನ್ನು ಪೂರ್ಣಗೊಳಿಸುವಂಥ ಕೆಲಸ ಮಾಡ್ತೀವಿ. ಆದಷ್ಟು ನೀತಿ ಸಂಹಿತೆ ಜಾರಿಗಿಂತ ಮೊದಲೇ ಈ ಕಾರ್ಯಕ್ರಮಗಳನ್ನ ನಾವು ಮುಗಿಸಿ ಕಾಮಗಾರಿ ಚಾಲನೆಯನ್ನು ಮಾಡ್ತೀವಿ.
ಒಂದು ಪಂಚಾಯತಿಗೆ ಎಷ್ಟು ಸರ್ ಅನುದಾನ?
ಭಾಳ ರಸ್ತೆಗಳಿಗೆ ಒಂದು ಅಂದಾಜು ಮೂವತ್ತು ಲಕ್ಷದಷ್ಟಿದೆ ಬರೀ ರಸ್ತೆಗಳಿಗೆ. ಮತ್ತು ಯಾವ ರೀತಿ ಈಗ ಗೋಣಿಕೊಪ್ಪದಲ್ಲಿ ಮೂರು ಲಕ್ಷ ಕೋಟಿ ಮೇಲೆ ಆಗಿದೆ ಗೋಣಿಕೊಪ್ಪಕ್ಕೆ. ಆ ರೀತಿ ಎಲ್ಲ ಕಡೆ ಒಂದೇ ಥರ ಇಲ್ಲ.
ಮೂವತ್ತಲ್ಲ ಸರ್, ಪ್ಲಸ್ ಇದಿದೆ ಎರಡು ಸುಮಾರು ಐವತ್ತು ಲಕ್ಷ
ಅದೇ ಅದೇ ಈಗ ರಸ್ತೆಗಳಿಗೆ ಮತ್ತು ಈಗ ಒಟ್ಟಾಗಿ ಬರೀ ರಸ್ತೆಗಳ ಕಾಮಗಾರಿಗಳಿಗೆ ನಾವು ಮಳೆ ಹಾನಿ ಇದನ್ನು ಸೇರಿಸಿದ್ರೆ ಬಹುಶಃ ಮೂವತ್ತು ಕೋಟಿವರೆಗೂ ಅನುದಾನ ಹಣವನ್ನು
ಐವತ್ತು ಮೂರು ಕೋಟಿ ಮೂವತ್ತು ಲಕ್ಷ.
ಇರುಪು ಪಾಲಿಸಿಗೆ ಏನಾದರೂ ಅನುದಾನ ಇದೆ ಸರ್?
ಬಂದಿದೆ. ಇರುಪು ಫಾಲ್ಸಿಗೆ ಇಪ್ಪತ್ತೈದು ಲಕ್ಷ ಇದೆ. ಅದು ಪ್ರವಾಸೋದ್ಯಮ ಇಲಾಖೆಯ ಅಡಿನಲ್ಲಿ.
ಪ್ರವಾಸೋದ್ಯಮ
ಅದರಿಂದ ವಿವಿಧ ಇಲಾಖೆಯಿಂದ ಅನುದಾನ ತರುವಂಥ ಕೆಲಸವನ್ನು ಮಾಡಿದ್ದೇವೆ. ನಾನು ವಿಶೇಷವಾಗಿ ನಮ್ಮ ಸರ್ಕಾರ, ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀನಿ ಕೊಡಗಿನ ಜನತೆಯ ಪರವಾಗಿ. ಮತ್ತು ಒಂದು ಸಂದೇಶವನ್ನು ತಮ್ಮ ಮೂಲಕ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದೀವಿ. ಭಾಳ ಹೆಚ್ಚು ಬದ್ಧತೆಯಿಂದ ನಮ್ಮೆಲ್ಲ ಕಾರ್ಯಕರ್ತರು, ನಾಯಕರು ಎಲ್ಲ ಸೇರಿ ಕಾರ್ಯರೂಪವನ್ನು ಕಾರ್ಯರೂಪಕ್ಕೆ ತರಬೇಕು ಅಂಥೇಳಿ ನಾವು ಆ್ಯಕ್ಷನ್ ಪ್ಲ್ಯಾನ್ನ ರೂಪಿಸಿ ಕೆಲಸವನ್ನು ಮಾಡ್ತಾಯಿದ್ದೀವಿ. ಆದರೆ ಯಾವ ಕಾರಣಕ್ಕೂ ಕೂಡ ಕಾಮಗಾರಿಗೆ ಚಾಲನೆಯನ್ನು ಕೊಟ್ಟು ಅಲ್ಲಿಗೆ ನಿಂತು ಬಿಡೋದು. ಈಗ ಲೋಕಸಭಾ ಚುನಾವಣೆ ಬರ್ತದೆ, ಅದಕ್ಕೆ ಗುದ್ದಲಿ ಇಟ್ಕೊಂಡು ಪೋಸ್ ಕೊಡುವಂಥ ಕೆಲಸ ಮಾಡ್ತಾಯಿಲ್ಲ. ನೀವು ನೋಡ್ತಾ ಇದ್ದೀರಾ, ಎಲ್ಲೆಲ್ಲಿ ಗುದ್ದಲಿ ಪೂಜೆ ಆಗಿದೆ ಅಲ್ಲಿ ಕೆಲಸ ಶುರುವಾಗಿದೆ. ಬಹುಶಃ ತೊಂಬತ್ತು ಭಾಗ ಕೆಲಸ ಕಾಮಗಾರಿ ಪೂರ್ಣ ಕೂಡ ಗೊಂಡಿದೆ. ಉದ್ಘಾಟನೆಯನ್ನು ಕೂಡ ಮಾಡಿದ್ದೀವಿ ನಾವು. ಅದು ನೀವು ತಾ ನೀವು ಭಾಗಮಂಡಲ, ತಲಕಾವೇರಿ, ಕರಿಕೆ ಯಾವಲ್ಲಿ ಎಲ್ಲಿ ಬೇಕಾದ್ರೂ ಹೋಗಿ ನೋಡಿ. ಇವತ್ತು ಇವತ್ತು ಮದೆನಾಡು ಮತ್ತು ನಮ್ಮ ಪರಾಜೆ ಪರಾಜೆಯಲ್ಲಿ ನಾನು ಎಂಟು ಒಂಬತ್ತು ಕೋಟಿ ರೂಪಾಯಿದ ಕಾಮಗಾರಿಗಳಿಗೆ ಚಾಲನೆಯನ್ನು ಕೊಟ್ಟಿದ್ದೇನೆ. ಕಾಮಗಾರಿ ಶುರುವಾಗಿದೆ. ಬಹುಶಃ ಪರಾಜಯ ಇತಿಹಾಸದಲ್ಲಿ ಈ ರೀತಿ ಕಾಮಗಾರಿ ಶುರುವಾಗಿರೋದನ್ನ ಅವ್ರು ನೋಡೇ ಇಲ್ಲ. ಅವ್ರು ಇದು ಬರೀ ಗುದ್ಲಿ ಪೂಜೆ ಅಂದ್ರೇ ಕಾಮಗಾರಿ ಅನ್ಸ್ಕೊಂಡ್ಬಿಟ್ಟಿದ್ದಾರೆ ಇಲ್ಲಿ ಜನ. ಆದರೆ ಗುದ್ಲಿ ಪೂಜೆ ಸಹ ಒಂದು ಸಂದೇಶ ಅಷ್ಟೇ, ಅದು it's only ಸಿಂಬಾಲಿಕ್.
ಇದು
ಕೆಲಸ ಶುರುವಾಗ್ತದೆ ಅಂತ. ನಿಜವಾದ ಕೆಲಸ ಮುಗಿದ ನಂತರ ಉದ್ಘಾಟನೆಯಲ್ಲಿರ್ತದೆ. ಆ ಕೆಲಸವನ್ನು ಕೂಡ ನಾವು ಅಚೀವ್ ಮಾಡ್ತೇವೆ.
ಚುನಾವಣೆ ಸಂದರ್ಭದಲ್ಲಿ ಅಭಿವೃದ್ಧಿ ನಿಲ್ಬಾರ್ದು ಅಂತ ಹೇಳಿ ಈ ತರತೊಡಲೆ
ಚುನಾವಣೆ ಚುನಾವಣೆಯ ಸಂದರ್ಭದಲ್ಲಿ ಏನಾಗುತ್ತೆ, ನೀತಿ ಸಂಹಿತೆ ಜಾರಿಯಲ್ಲಿರುತ್ತೆ, ಎಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ಕೊಡೋಕ್ಕೆ. ಮತ್ತು ನಾನು ಈಗಾಗಲೇ ಹೇಳ್ದಂಗೆ ಮುಂಗಾರು ಮಳೆಯ ಒಂದು ಭಯ ನಮ್ಮಿಂದ, ಅದರಿಂದ ಆದಷ್ಟು ಬೇಗ ಮಾಡಬೇಕು ಅಂತ ಇದನ್ನು ಈ ರೀತಿಯಾಗಿ ರೂಪಿಸಿ ನಾನು ಬೆಂಗಳೂರಿಗೆ ಹೋಗಿ ಕಳೆದ ಮೂರು ದಿವಸ ಬರೀ ಇದನ್ನೆಲ್ಲ ಪೂರ್ಣಗೊಳಿಸುವಂಥ ಕೆಲಸವನ್ನು ಮಾಡಿ ಇವತ್ತು ಅನುಷ್ಠಾನಕ್ಕೆ ತರುವಂಥದ್ದನ್ನು ಮಾಡಿದ್ದೇನೆ.
ಕೆಲಸ ನಿಲ್ಬಾರ್ದು ರಸ್ತೆಗಳಲ್ಲಿ.
ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಪ್ರಾಮಾಣಿಕತೆ ಮತ್ತು ಬದ್ಧತೆಯ ಕೊರತೆ ನಮ್ಮಿಂದ ನೀವು ಯಾವತ್ತೂ ಕೂಡ ವಿರಾಜಪೇಟೆ ಕ್ಷೇತ್ರದ ಜನತೆ ಇರ್ಬೋದು, ಕರ್ನಾಟಕದ ಜನತೆ ಇರ್ಬೋದು, ಕಾಣೋದಿಲ್ಲ. ಪ್ರಾಮಾಣಿಕವಾಗಿ ಅತಿ ಹೆಚ್ಚು ಬದ್ಧತೆಯಿಂದ, ಶ್ರಮೆಯಿಂದ ಈ ಕ್ಷೇತ್ರದ ಅಭಿವೃದ್ಧಿಗೆ ಕೆಲಸವನ್ನು ಮಾಡ್ತೀನಿ. ಮತ್ತು ಜನರಿಗೆ ಒಂದು ಮನವಿ, ದಯವಿಟ್ಟು ಈ ಭಾವನೆಗಳಿಗೆ, ಈ ಸುಳ್ಳು ಕೋಟೆಯನ್ನು ಕಟ್ತಾರಲ್ಲ, ಇದಕ್ಕೆ ತಾವು ಯಾರು ಕೂಡ ಕಿವಿಯನ್ನು ಕೊಡಬೇಡಿ. ನೈಜವಾದಂಥ ಕೆಲಸವನ್ನು ಯಾರು ಮಾಡ್ತಾರೆ ಅಂತ ಗುರುತಿಸುವಂಥ ಶಕ್ತಿ ಜನರಲ್ಲಿದೆ. ಆ ಕೆಲಸವನ್ನು ತಾವು ಮಾಡ್ತೀರಾ ಅಂತ ಹೇಳುವಂಥ ವಿಶ್ವಾಸ ಕೂಡ ಇದೆ.
ಸರ್, ಕಳೆದ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.